ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ರೀ ಸರ್.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಎಷ್ಟು ಮಾಡಲು?
ಹದಿನೆಂಟು ರೀ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಪಾಸಿಂಗ್ ರನ್ನಿಂಗ್ ಐತ್ರಿ, ಇನ್ಸೂರೆನ್ಸ್ ಮುಗ್ದೈತ್ರಿ, ಕಟ್ಟಿ ಕೊಡ್ತೀನಿ ರೀ.
ಮಾಡಿಸ್ಕೊಡ್ತೀರಾ?
ಹಾಂ, ಕಟ್ಟಿ ಕೊಡ್ತೀನಿ ರೀ. ಇಲ್ಲ ಅವರೇ ಕಟ್ಕೊಂತೀವಿ ಅಂದ್ರೆ ಕಟ್ಟಿ ಕೊಡ್ತೀವಿ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಏನಿಲ್ಲ, ಎಚ್ ಪಿ ಎಚ್ ಪಿ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದೂವರೆ ಲಕ್ಷ ಆಗೈತಿ.
ಯಾವುದು ಗಾಡಿ? ದೋಸ್ತ್ ಪ್ಲಸ್ ಎಲ್ ಎಸ್?
ಎಲ್ಲಿ ಸರ್?
ಯಾವುದು, ಎಲ್ಲಿ?
ದೋಸ್ತ್ ಎಲ್ಲಿ ಸರ್.
ಎಲ್ಲಿ ಫೋರ್ ಬೋಲ್ಟ್ ಇದು?
ಹಾಂ, four bolt sir.
Four bolt. Music player ಈ ಥರ ಹಾಕ್ಸಿದ್ರ ಒಳಗಡೆ?
ಹಾಂ, ಟೇಪ್ ಐತೆ ಸರ, ಸ್ಪೀಕರ್ ಇದ್ದಾವೆ.
ಹ್ಞೂ, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರ್ತಾನೆ?
ಏನಿಲ್ಲ ಸರ್, ಏನಿಲ್ಲ. ತೊಟ್ಟೆ ಮಾತ್ರ ಹಿಂದಿನ ಹಿಂದ್ಗಡೆ ತೊಟ್ಟೆ ಮಾತ್ರ ಪೇಂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಹಾಂ, ಬಾಡಿ ಗೀಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ. ತೊಟ್ಟೆ ಮತ್ತು ಮಾಡ್ಬೇಕಾಗುತ್ತೆ ಸರ್, ಜಂಗ್ ಬಂದಾಗ ಮಾಡೋದು ಹೊಲ್ಸತ್ತಿಗೆ ತೊಟ್ಟೆ ಒಂದು ಪೇಂಟು.
ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಇದು?
ಹಾಂ ಸರ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಅವ್ರು ಶೋರೂಮ್ದವ್ರು ಹದಿನೆಂಟು ಹೇಳ್ತಾರೆ, ನಮ್ಗೆ ಹದಿನೈದು ಅಂದ್ರೆ ಕನ್ಫರ್ಮ್.
ಹದಿನೈದು ಕೊಟ್ಟೆ ಕೊಡ್ತದಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ತಾನೆ?
ಫುಲ್ ಕಂಡೀಷನ್ ಸರ್. ನಾವೇ ಮನೆಯವರೇ ಓಡ್ಸೋದು ಸರ್. ಒಂದು ಮನೆ ಓಡ್ಸಿದ್ರೆ ಮನೆಯವರೇ, ನಿಲ್ಸಿದ್ರು ಮನೆಯವರೇ, ಡ್ರೈವಿಂಗ್ ವಿತ್ ಓನರ್ ನಾವೇ.
ಹ್ಞೂ ಎಲ್ಲಿ ಲೊಕೇಶನ್ ಇರೋದು?
ಇದು ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು, ಹುಣಸಿ ಸರ್. ಹುಣಸಿಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಕನಗಂಡನಹಳ್ಳಿ ಅಂತ ಹೇಳ್ಬಿಟ್ಟು ಸರ್.
ಹುಣಸಿಗಿಂದ ನಾಲ್ಕು ಕಿಲೋಮೀಟರ್ ಆಗ್ತದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದು?
ಇದು ರೇಟು ಐದು ಇಪ್ಪತ್ತು ಹೇಳ್ತೀವಿ ಸರ್, ಮತ್ತೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಹಾಂ, ಐದು ಇಪ್ಪತ್ತು ಹೇಳ್ತಾರೆ, ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹಾಂ.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಅವ್ರು ಬಂದು ಗಾಡಿ ಗೀಡಿ ನೋಡಲಿ ಸರ್. ಮತ್ತೆ ಯಾಕಂತ ಕೇಳಿ ಅವ್ರು ಬಂದು ಗಾಡಿ ನೋಡ್ದಿಂದೆ ಅದಾಯಿತು ಇದು ಸುಮ್ಮನೆ. ಇವಾಗ ಕೆಲವೊಬ್ರು ಅದ್ರಾಗ ಏನೇ ಇರ್ಲಿಕ್ಕೂ ಅದೈತೆ ಇದೈತೆ ಅಂತ ಮಾತಾಡ್ತಾ ಇರ್ತಾರೆ.
ಹ್ಞೂ
ಬಂದು ನೋಡ್ದಿಂದ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ಒಟ್ಟು ಕೊಡೋದಂದ್ರೆ ಗ್ಯಾರಂಟಿ ಸರ್ ಗಾಡಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಐವತ್ತು ಸಾವಿರ ಅಷ್ಟೇ. ಹಾಂ, ಆಯ್ತು sir, okay okay.
Thank you.
ಗಾಡಿ ಕೊಡೋದಂದ್ರೆ ಕನ್ಫರ್ಮೇ.
ಹ್ಞೂ
ನಮ್ದು ಇನ್ನೂ ಒಂದು ಎರಡು ಸಾವಿರದ ಇಪ್ಪತ್ತರದ್ದು ಐತೆ.
ಹ್ಞೂ
ಕೊಡ್ತಾ ಇದೀನಿ ಸರ್. ಎರಡು ಗಾಡಿ ಇದ್ದಾವೆ, ಡ್ರೈವರ್ ಇದ್ದಾವೆ ಇವಾಗ.
ಕಳ್ಸಿ ಕಳಿಸ್ಕೊಡಿ ಕಳಿಸಿ.
ಹಾಂ.
ಹ್ಞೂ.